ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ನೀವು Instagram ನಲ್ಲಿ ಯಾರಿಗಾದ್ರೂ ಮೆಸೇಜ್ ಸೆಂಡ್ ಮಾಡ್ತೀರಾ, ಆ ಮೆಸೇಜ್ನ ಅವ್ರು ನೋಡ್ತಿದ್ದಂಗೆನೆ ಆಟೋಮೆಟಿಕ್ ಆಗಿ ನೀವು ಕಳಿಸಿರೋ ಮೆಸೇಜ್ನ ಡಿಲೀಟ್ ಹೇಗೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೀರೋ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ TIPS ಮತ್ತು ಯೂಸ್ಫುಲ್ ವಿಡಿಯೋಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಗೈಸ್, ಫಸ್ಟ್ ನೀವೇನು ಮಾಡಬೇಕು ಅಂದರೆ ಇಲ್ಲಿ ಕೆಳಗಡೆ ಲೇಔಟಲ್ಲಿ ಈ ಮೆಸೇಜ್ಗೆ ಹೋಗೋ ಆಪ್ಷನ್ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಫಾರ್ ಎಕ್ಸಾಂಪಲ್ ಈ ಚಾಟಲ್ಲಿ ನೀವು ಈಗ ಹಾಯ್ ಅಂತ ಮೆಸೇಜ್ ಹಾಕ್ತೀರ ಅನ್ಕೊಳ್ಳಿ. ಈ ಥರ ಹಾಯ್ ಅಂತ ಹಾಕಿದಾಗ ಅವ್ರು ಇನ್ನೊಂದು ಅಕೌಂಟಿಂದ, ಅಂದರೆ ನೀವು ಯಾರಿಗೆ ಕಳ್ಸಿರ್ತೀರೋ ಆ ಅಕೌಂಟ್ ಅವ್ರು ನೋಡಿದ ತಕ್ಷಣ ಇದು ವ್ಯಾನಿಷ್ ಆಗಬೇಕು, ಅಂದರೆ ಇದು ಹಾಯ್ ಅನ್ನೋದು ಹೊರ್ಟೋಗ್ಬಿಡ್ಬೇಕು. ಹಂಗೆ ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಪ್ರೊಫೈಲ್ ಹತ್ರ ಇಲ್ಲಿ ನೇಮ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆನೆ ಈ ರೀತಿ ಆಪ್ಷನ್ ಬರುತ್ತೆ. ಇದು ಬಂದಾಗ ಇಲ್ಲಿ ಡಿಸಪಿಯರಿಂಗ್ ಮೆಸೇಜಸ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಒನ್ಸ್ they are seen ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ರೆ ಆಗೋಯ್ತು. ನೀವು ಯಾವಾಗ ಮೆಸೇಜ್ ಸೆಂಡ್ ಮಾಡಿದಾಗ ಬೇರೆಯವ್ರಿಗೆ ಅವರು ಆ ಮೆಸೇಜ್ ನೋಡ್ತಿದ್ದಂಗೆ ಈ ಮೆಸೇಜ್ ವ್ಯಾನಿಷ್ ಆಗುತ್ತೆ, ನೀವೇನು ಕಳ್ಸಿರ್ತಿರೋದು. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, SHARE ಮಾಡಿ, SUBSCRIBE ಮಾಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ಗಾಗಿ INFOWITHRAKI ಚಾನಲ್ನ ಫಾಲೋ ಮಾಡ್ಕೊಳ್ಳಿ. ಧನ್ಯವಾದಗಳು.